Tungabhadra dam ನೋಡ್ರಪ್ಪ ಇಲ್ಲಿ. ಸ್ನೇಹಿತರೆ ನೋಡ್ಬೋದು ಡ್ಯಾಮು. ಒಂದೇ ಸೆಕೆಂಡು ಫ್ರಂಟಲ್ಲಿ ಬಂದಿದ್ದೀವಿ ಗುರು. ತುಂಗಭದ್ರಾ ನದಿ ಹರ್ಕೊಂಡು ಹೋಗ್ತಾ ಇರೋದು ಡ್ಯಾಮು ಮುಂದ್ಗಡೆ. ಮೂರು ಬೈಕ್ನ ತಗೊಂಬಂದಿದ್ದೇವೆ. ಸೊ ನಮ್ಮ ಬೈಕು ಹಿಂದ್ಗಡೆ ಇಲ್ಲಿ ನಿಂತಿದೆ. ಕೀ ತಕೊಂಬಿಡೋಣ ಗುರು. ಸೊ ತುಂಗಭದ್ರಾ ನದಿ ಹರ್ಕೊಂಡು ಹೋಗ್ತಾ ಇದೆ, ನೋಡ್ಬೋದು ಡ್ಯಾಮು.
ಹಾಫ್ ಕೋಟನೇ, ಫುಲ್ ಕೋಟ್ ಇಲ್ಲ. ಓಕೆ,
ಸ್ನೇಹಿತರೆ ನೋಡ್ರಪ್ಪ ಇಲ್ಲಿ
ಹಿಂಗ ಇಲ್ಲ, ಇದು ಮಾಡ್ಬೇಕು, ಇದು ಹಿಂಗ ಮಾಡ್ಬೇಕಮ್ಮ.
ಅವ್ರ ಕ್ಯಾಮ್ರಾ ಭಾರಿ ಇದು.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಅವ್ರೆ ಡೈಲಾಗ್ ಕೊಟ್ರು.
ನೆಕ್ಸ್ಟ್ ಇನ್ನೊಂದ್ಸಲ ತೆಗಂತ. ಏನ
ಮೂತಿ ಮಾಡ್ತಾ ಇಲ್ವಾ ಹಿಂಗ ಮಲ್ಲಿ ಇಲ್ಲೇ
ಸಾಕು ಬಿಡಮ್ಮ.
ಇಲ್ಲ.
ಅಲ್ಲೇ
ಹ್ಮ್.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ. ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಹೆವಿ ರಿಸ್ಕ್ ಗುರು ಇದು. ನೋಡ್ಬೋದು ಇಲ್ಲಿ ಯಾವ ಥರ ಫುಲ್ಲಾಗಿ ಅಲೆಗಳು ಹೆಂಗೆ ಯಾವ ಥರ ಇದೆ ಅಂತೇಳಿ ಇಲ್ಲಿ. ಸಖತ್ ಡೇಂಜರಸ್ಸು. ಬಟ್ ಇದ್ರಾಗೆಲ್ಲ ಹುಡುಗಾಟ ಆಡೋಕೆ ಹೋಗ್ಬಾರ್ದು, ಹೆವಿ ಡೇಂಜರ್ ಇದು. ಡೇಂಜರ
ನೀರು ಜಾಸ್ತಿ ಇದಾವ.
ಜಾಸ್ತಿ ಐತೆ ಅನ್ವಿ.
ಮಳೆ ಇನ್ನೂ ಆಗಿಲ್ಲ, ಜಾಸ್ತಿ ಆಯ್ತು ಅಂದ್ರೆ ಫುಲ್ ಇನ್ನೂ ಬರುತ್ತೆ, ಫುಲ್ ಕವರ್ ಆಗುತ್ತೆ.
ಹೌದೌದು, ನೋಡ್ಬೋದು ಗುರು ಇಲ್ಲೆಲ್ಲ ಯಾವ ಥರ ಇದೆ. ಸಖತ್. ಇಲ್ಲಾಂದರೆ ನಾವು ಅಲ್ಲಿವರೆಗೂ ಆಲ್ಮೋಸ್ಟ್ ಅಲ್ಲಿವರೆಗೂ ಹೋಗ್ತಾ ಇದ್ವಿ. ಎಷ್ಟು ತುಂಬಿದೆ ಅಂದರೆ ಇದು ಬಿಲೀವೇ ಮಾಡ್ಕೊಳಕ್ಕಾಗಲ್ಲ. ಇದನ್ನು ನಿಮಗೆ ತೋರಿಸ್ಬೇಕಂದ್ರೆ ಹಿಂದಿನ ವೀಡಿಯೋದಲ್ಲಿ ಹೋಗ್ಬೇಕಾಗತ್ತೆ ನಾನು. NK Navikfilms, NK Navikfilms, Navik Films.